ಪ್ರತಿಯೊಂದನ್ನು ಐಟಮ್ ಈಗ ಸ್ಟೇರಿಂಗ್ ಆಗಿರ್ಬೋದು, ಸೈಡ್ ಸೈಡ್ ಸೈಡ್.
ಟ್ರಾಲಿ ಎಷ್ಟು
ಸರ್, 2 ಟನ್ ಕೆಪಾಸಿಟಿ ಇದೆ ಸರ್. 2 ಟನ್ ಎಳಿತದೆ.
ಅಲ್ಲಿ
ಏನ್ ಮಾಡುತ್ತೆ ಅಂದ್ರೆ, ಈಗ ಟ್ರ್ಯಾಕ್ಟರ್ಗಳಲ್ಲಿ ಎಕ್ಸ್ಟ್ರಾ ಗೇರ್ ಅಂತ ಇರುತ್ತೆ, ಅದು ಅದ್ರ ಕೆಲಸ ಅದು ಮಾಡುತ್ತೆ. ಅಂದ್ರೆ ಲೋಡ್ ಎಳಿಬೇಕಾದ್ರೆ, ಈಗ ಲೋಡ್ ಇರಲ್ಲ, ನಾರ್ಮಲ್ ರೋಡಲ್ಲಿ ಓಡಿಸ್ಬೇಕಂತಂದ್ರೆ ಈ ಗೇರ್ ಬಾಕ್ಸ್ ಸಾಕು. ಇದು ಅದಕ್ಕೆ ಸಪೋರ್ಟ್ ಮಾಡುತ್ತೆ.
ಈಗ ಮತ್ತೆ ರೈತರು
ಇದರಿಂದ UPS sir, ಇವಾಗ ಫಾರ್ ಎಕ್ಸಾಂಪಲ್ ಏನೋ ಮನೆಗೆ ಕರೆಂಟ್ ಹೋಗ್ಬಿಡುತ್ತೆ, UPS ತರ ಯೂಸ್ ಮಾಡ್ತಾರೆ.
ಮನೆಗೆ ಯೂಸ್ ಮಾಡ್ತಾರೆ.
ಇನ್ ಕೇಸ್ ಇದ್ರಾಗೂ ಬ್ಯಾಟ್ರಿ ಲೋ ಆಗ್ಬಿಡ್ತು.
ಎಷ್ಟು ದಿನಕ್ಕೆ?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಈ ಡಿಪಾರ್ಟ್ಮೆಂಟ್.
ಯಾವ ರೀತಿ ಮಾಡಿದ್ರಿ?
ಹೌದು ಸರ್, ಈಗ ನಮ್ಮ ಸಹೋದ್ಯೋಗಿ ಮಿತ್ರರೇನಿದ್ದಾರೆ, ಅವ್ರು ಬಂದು ಈ ಥರ ಹೈಬ್ರಿಡ್ ಟ್ರ್ಯಾಕ್ಟ್ರ್ ಮಾಡ್ತೀವಿ ಅಂತ ನಮ್ಮ ಹತ್ರ ಕೇಳಿಕೊಂಡ್ರು. ಅದರಿಂದ ನಾವು ಮತ್ತು ನಮ್ಮ ಪ್ರಿನ್ಸಿಪಾಲ್ರು ಹಾಗೂ ಸಹೋದ್ಯೋಗಿ ಮಿತ್ರರೆಲ್ಲ ಸೇರಿಕೊಂಡು ಸ್ಟೂಡೆಂಟ್ಗೆ ಒಂದು ಹೈಬ್ರಿಡ್ ವೆಹಿಕಲ್ನ ರೆಡಿ ಮಾಡಬೇಕು ಅನ್ನೋದಕ್ಕೋಸ್ಕರ ಉತ್ತೇಜನ ಕೊಟ್ಟು ಮಾಡಿಸಿದ್ವಿ ಸರ್. ಇದರಿಂದ ರೈತರಿಗೂ ಅನುಕೂಲ, ಮತ್ತು ನಾವು ಇದರಲ್ಲಿ ಏನಂದರೆ ರೀಜನರೇಟಿವ್ ಸಿಸ್ಟಮ್ ಇರೋದ್ರಿಂದ ನಾವು ಇದನ್ನು ಎಲೆಕ್ಟ್ರಿಕ್ ವೆಹಿಕಲ್ ಆಗೂ ರನ್ ಮಾಡ್ಬೋದು ಹಾಗೂ ಪೆಟ್ರೋಲ್ ವೆಹಿಕಲ್ ಆಗೂ ಉಪಯೋಗಿಸ್ಬೋದು.
ಇಲ್ಲಿರೋ ಶಾಸಕರಾದಂಥ ಟಿ ರಘುಮೂರ್ತಿ ಸರ್ಗೆ ಅವ್ರಿಗೆ ನಾವು ಈ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಈ ಪ್ರದೇಶದಲ್ಲಿ, ಗ್ರಾಮೀಣ ಭಾಗದಲ್ಲಿ ನಮಗೆ ಇಂಜಿನಿಯರಿಂಗ್ ಕಾಲೇಜ್ ತಂದು ಕೊಟ್ಟಿದ್ದರಿಂದ ಈ ಥರದ್ದು ಆವಿಷ್ಕಾರ ಮಾಡಲಿಕ್ಕೆ ನಮ್ಮ ಹುಡುಗರಿಗೆ ಸ್ವಲ್ಪ ಎಲ್ಪ್ ಆಗಿದೆ ಅಂತ ಅಂದ್ಕೋತೀನಿ ಸರ್. ಸರ್, ಇದು ಮೇಜರಾಗಿ ನಮಗೆ ಎರಡು ಪವರ್ ಸೋರ್ಸ್ ಇರೋದ್ರಿಂದ ನಮಗೆ ಈ ಸಣ್ಣ ಪುಟ್ಟ ರೈತರುಗಳಿಗೆ ತುಂಬ ಉಪಯೋಗ ಆಗುತ್ತೆ. ಮತ್ತು ಇದು ಈಗ ಏನು ಪರಿಸರ ಹಾಳಾಗ್ತಿರೋದ್ರಿಂದ ತಡೆಗಟ್ಟಲಿಕ್ಕೂ ಸಹ ಇದು ಸಹಾಯ. ಹೌದು ಸರ್, ಈಗ ಎಲೆಕ್ಟ್ರಿಕಲ್ ವೆಹಿಕಲ್ ಆಗಿರೋದ್ರಿಂದ ಇದು ಕಂಪ್ಲೀಟ್ಲಿ ಝೀರೋ ಎಮಿಷನ್ನು. ಯಾವಾಗ ನಾವು ಎಲೆಕ್ಟ್ರಿಕಲಲ್ಲಿ ಓಡಿಸ್ತೀವಿ, ಆ ಟೈಮಲ್ಲಿ ನಮ್ಗೆ ಏನಾಗುತ್ತೆ, ಕಂಪ್ಲೀಟ್ಲಿ ಝೀರೋ ಎಮಿಷನ್ ಆಗಿರುತ್ತೆ. ಪೆಟ್ರೋಲ್ ಯೂಸ್ ಮಾಡ್ಬೇಕಾದ್ರೆ ಮಾತ್ರ ಸಮ್ ಅಮೌಂಟ್ ಆಫ್ ಇದು ನಮಗೆ ಎಮಿಷನ್ ಮಾತ್ರ ಬರುತ್ತೆ ಸರ್. ಸರ್, ಈಗ ನಾವು ಎಲ್ಲ ಯೂಸ್ ಮಾಡಿರೋದೆಲ್ಲ ಸ್ಕ್ರಾಪ್ ಯಾರ್ಡಿಂದ ತಂದಿರೋದ್ರಾಗಿರೋದ್ರಿಂದ 1,30,000 ಆಗಿದೆ ಸರ್. ಇದರಲ್ಲಿ ಪ್ರಿನ್ಸಿಪಲ್ ಸರ್ರು ಸ್ವಲ್ಪ ಅಮೌಂಟು ಕೊಟ್ಟಿದ್ದಾರೆ, ಆಮೇಲೆ HOD madam ಸ್ವಲ್ಪ ಅಮೌಂಟ್ ಕೊಟ್ಟಿದ್ದಾರೆ, ಇನ್ನು ಮಿಕ್ಕಿದ್ದೆಲ್ಲ ಹುಡುಗರು ಹಾಕಿ ಮಾಡಿದ್ದಾರೆ ಸರ್. 1.5 ಲಕ್ಷಕ್ಕೆ ಇದು ಪೂರ್ತಿ ರೆಡಿ ಆಗುತ್ತೆ ಸರ್, ಇನ್ಕ್ಲೂಡಿಂಗ್ ಎಲ್ಲ ಇದನ್ನು ಸಹ ಸೇರಿ. ಹಾಂ, ಹೌದು ಸರ್, ತುಂಬ ಉಪಯುಕ್ತ ಆಗುತ್ತೆ ಇದು 100% ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾವ ರೀತಿ ಉಪಯೋಗ ಆಗ್ಬೋದು?
ಸರ್, ಇದು ಗೊಬ್ಬರ ಓಡಿಸ್ಲಿಕ್ಕೆ ಅಥವಾ ಈ ಸಣ್ಣ ಪುಟ್ಟ ಕಲ್ಟಿವೇಷನ್ ವರ್ಕ್ಗಳಿಗೆ, ಈ ಕುಂಟೆ ಹೊಡಿಲಿಕ್ಕೆ ಅಥವಾ ನೇಗಿಲು ಮಾಡಲಿಕ್ಕೆ, ಇದಕ್ಕೆಲ್ಲದಕ್ಕೂ ಉಪಯೋಗದಲ್ಲಿ ತುಂಬ ಈಗ ಅಡಿಕೆನ ನಾವು ಬೆಳೆಗಾರರು ಜಾಸ್ತಿ ಆಗಿದ್ದಾರೆ. ಅದರ ಲೈನ್ ಸ್ಪೇಸಿಂಗ್ ಬಂದು ಅರೌಂಡ್ 5 ಫೀಟು ಟು 6 ಫೀಟ್ ಇರುತ್ತೆ. ಸೊ ಅಂಥ ಕಡೆ ಏನಾಗುತ್ತೆ, ದೊಡ್ಡ ಟ್ರ್ಯಾಕ್ಟರ್ಗಳು ಮೂವ್ಮೆಂಟ್ ಆಗೋದಿಲ್ಲ. ಸೊ ಅಂಥದ್ದು ಜಾಗದಲ್ಲಿ ಇದನ್ನು ಈಸಿಯಾಗಿ ತಗೊಂಡೋಗ್ಬೋದು. ಒಂದು ಗೊಬ್ಬರ ಹಾಕ್ಲಿಕ್ಕಾಗ್ಬೋದು ಅಥವಾ ಕಳೆ ತೆಗಿಲಿಕ್ಕಾಗ್ಬೋದು ಅಥವಾ ಸ್ಪ್ರೇಯರ್ಗೆ ಯೂಸ್ ಮಾಡ್ಕೋಬೋದು. ಇನ್ ಕೇಸ್ ಮನೇಲಿ ಏನಾದರೂ ಕರೆಂಟ್ ಹೋಗಿದೆ ಅಂಥ ಟೈಮಲ್ಲಿ ನಾವೇನು ಮಾಡ್ಬೋದು, ಇದನ್ನು UPS ಆಗಿಯೂ ಸಹ ಯೂಸ್ ಮಾಡ್ಬೋದು.
ಹೆಂಗೆ ಸ್ಫೂರ್ತಿ ಆಯ್ತು ಇದು ಮಾಡೋಕ್ಕೆ?
ಅಂತಂದ್ರೆ ಒಂದು ಪ್ಯಾಷನ್ ಸರ್. ಅದು ಯಾವಾಗಲೇ ಆದ್ರೂ ಒಂದು ಕಲಿಕೆನ ತುಂಬ ಉತ್ತೇಜನ ಕೊಡ್ತಾನೇ ಇರುತ್ತೆ. ಸೊ ಹಾಗಾಗಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಪ್ರಿನ್ಸಿಪಲ್ ಸರ್ ಸಹ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟು, HOD ಸಹ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟು, ಮತ್ತು ಮಲ್ಲಿಕಾರ್ಜುನ್ ಸರ್ ಅವರು ಸಹ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಅವ್ರಿಗೆ ಇದ್ರದ್ದು ಅವೇರ್ನೆಸ್ ಸ್ವಲ್ಪ ಜಾಸ್ತಿ ಇತ್ತು ಸರ್. ಅದರಿಂದ ನಮಗೂ ಅದು ಸ್ವಲ್ಪ ಉತ್ತೇಜನ ಬಂದು ನಮ್ಮ ಹುಡುಗರಿಗೆ ಇದನ್ನು ಹೇಳ್ಕೊಡ್ಲಿಕ್ಕೆ ಸಾಧ್ಯ ಆಯಿತು ಅಂತ.
ಸರ್, ಇದು ಮುಗಿಸೋಕ್ಕೆ 3.5 ತಿಂಗಳು ತೊಗೊಂಡಿದ್ದೀವಿ ಸರ್. ಅದರಲ್ಲಿ ನಮ್ಮ ಹುಡುಗರು 10 ಜನ ಭಾಗವಹಿಸಿದ್ರು. 10 ಜನನೂ ಸಹ ಪ್ರಾಜೆಕ್ಟು ಪರ್ಪಸ್ ಆಗಿ ಮಾಡಿದರು. ಅದು ಆದಮೇಲೆ ಅವರಿಗೆ ಖುಷಿ ಆಗೋಯ್ತು ಸರ್. ಯಾಕೆಂದರೆ ಅವ್ರು ಎಲ್ಲ ಗ್ರಾಮೀಣ ಭಾಗದಿಂದ ಬಂದಿರೋದ್ರಿಂದ ಈ ಥರ ನಾವು ಒಂದು ಆವಿಷ್ಕಾರ ಮಾಡಿದ್ವಿ ಅನ್ನೋ ಖುಷಿ ಅವರಿಗೆ ತುಂಬ ಇದೆ ಅಂತ ಹೇಳ್ತೀನಿ ಸರ್.
ವಿದ್ಯಾರ್ಥಿಗಳು ಯಾವ ಕಡೆಯಿಂದ ಬಂದಿದ್ರು? ಇಲ್ಲಿ ಲೋಕಲ್ ಅಥವಾ ಬೇರೆ ಕಡೆ ಎಲ್ಲ?
ಎಲ್ಲ ಬೇರೆ ಕಡೆ ಪ್ರದೇಶದಿಂದ ಬಂದಿರೋರು ಇದ್ದಾರೆ ಸರ್, ಮತ್ತು ಇಲ್ಲಿ ಲೋಕಲ್ ಇದ್ದಾರೆ ಸರ್.
ಮುಂದಿನ ನಿಮ್ಮ ಏನಿದೆ, ಮುಂದೆ ಏನು ಮಾಡ್ಬೇಕಂತಿದ್ದೀರಿ ನೀವು?
ಸರ್, ಇದಕ್ಕೆ AI generation implement ಮಾಡಿ ಇದಕ್ಕೆ ಸೋಲಾರ್ ವ್ಯವಸ್ಥೆ ಮತ್ತು ಆಟೋಮೆಟಿಕ್ ಡ್ರೈವಿಂಗ್ ಸಿಸ್ಟಮ್ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್.
ನಿಮ್ಮ ಹೆಸರು?
ಶಿವರಾಜ್ ಕುಮಾರ್.